ಬನ್ನಿ ಸ್ವಾಮಿ, ನಾನು ದೇವರಿಗೆ ಹೋಗಿ ಪ್ರಸಾದವನ್ನು ತೆಗೆದುಕೊಂಡು ಬಂದಿದ್ದೇನೆ. ನೀವು ಪ್ರಸಾದವನ್ನು ತೆಗೆದುಕೊಳ್ಳಿ.
ಕಾವೇರಿ, ರಸ್ತೆಯಲ್ಲಿ ತಮ್ಮಂದಿರು ಏನಾದರೂ ಭೇಟಿಯಾಗಿರೇನು? ಮನೆಗೆ ಬರ್ತೀನಂದವರು ಎಷ್ಟು ಹೊತ್ತಾದರೂ ಇನ್ನುವರೆಗೆ ಬರಲೇ ಇಲ್ಲ.
ಬರುತ್ತಾರೆ ಬಿಡಿ. ಅಲ್ಲ ರೀ, ರವಿಗೆ IPS ನೌಕರಿ ಆದ ನಂತರ ಇನ್ನು ಮುಂದೆ ಎಷ್ಟು ಸಂತೋಷದಿಂದ ಈ ಮನೆಯಲ್ಲಿ ನಾವು ನಗುನಗುತ್ತಾ ಇರುತ್ತಾರೆ. ಅಷ್ಟೇ ಅಲ್ಲ ರೀ, ನಾವು ಇನ್ನು ಮುಂದೆ ಅವರಿಗೆ ಮದುವೆಯನ್ನು ಮಾಡಿ ನಮ್ಮಿಬ್ಬರ ಜವಾಬ್ದಾರಿಯನ್ನು ಕಳೆದುಕೊಂಡಂತಾಗ್ತಾ ಇದೆ.
ಹೌದು ಕಾವೇರಿ, ಈ ವಿಚಾರ ನನಗ ಹೊಳೆಯಲಿಲ್ಲ.
ನೋಡ್ರಿ, ನಮ್ಮ ರವಿ ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದಾನಂತೆ. ಹೇಮಾ ಅಂತ ತುಂಬಾ ಒಳ್ಳೆ ಹುಡುಗಿ.
ಅವಳ ತಂದೆ ತಾಯಿ ಅವರ ಕುಲಗೋತ್ರ ಕೇಳಿದರೆ ಅವಳನ್ನೇ ಮನೆ ತುಂಬಿಸಿಕೊಂಡರಾಯಿತು.
ಅಂದುವಳು ಸತ್ಯಜಿತನ ಮಗಳು.
ರವಿ ಅವಳನ್ನು ಪ್ರೀತಿಸುತ್ತಾನೆ ಅಂದ ಮೇಲೆ ಹೇಗಾದರೂ ಮಾಡಿ ಅವಳನ್ನೇ ಮದುವೆ ಮಾಡಿಕೊಂಡರೆ ಮದುವೆ ಮಾಡಿಕೊಳ್ಳಲೇಬೇಕು ಕಾವೇರಿ. ಏನು ರವಿ, ನಿಮ್ಮ ಅತ್ತಿಗೆ ಹೇಳುವ ಮಾತು ನಿಜವೇನು?
ಹೌದಣ್ಣ, ನಾನು ಹೇಮಳನ್ನೇ ಪ್ರೀತಿಸ್ತಾ ಇದ್ದೇನೆ, ಅವಳನ್ನೇ ಮದುವೆ ಆಗ್ತೀನಿ. ಆದ್ರೆ ನೀವು ಒಪ್ಪಿದ್ರೆ ಮಾತ್ರ.
ಇದಕ್ಕೆ ಅವರಪ್ಪ ಒಪ್ಪಬೇಕಲ್ಲ.
ಒಂದೆರಡು ಸಲ ಕೇಳಿ ನೋಡೋಣ.
ಅದಕ್ಕೂ ಒಪ್ಪದಿದ್ದರೆ ಏನೇ ಮಾಡುವುದು?
ಇದಕ್ಕೂ ಒಪ್ಪದಿದ್ದರೆ ಕತ್ತಿಗೆ ಲತ್ತೆ ಪಟ್ಟ ಎಂಬಂತೆ ಹೇಮಾಳನ್ನ ಹೊತ್ತ ತಂದ ಮದುವೆ ಮಾಡಿಕೊಂಡರಾಯ್ತು. ಆವಾಗ ಏನ ಮಾಡ್ತಾನ ಆ ಸತ್ಯಜೀತ?
ಕರೆಕ್ಟ್ ಮಂಜು, ಇದೇ ಸರಿಯಾದ ಕೆಲಸ.
ದುಡುಕಬೇಡಿ ತಮ್ಮಂದಿರಿ, ದುಡುಕಬೇಡಿ. ನಾನು ಆ ಸತ್ಯಜಿತನ ಹತ್ತಿರ ಹೋಗಿ ಮಾತನಾಡಿ ಅವಳನ್ನು ಒಪ್ಪಿಸೇ ಒಪ್ಪಿಸ್ತೀನಿ.
ನನ್ನ ಸಲುವಾಗಿ ನೀವು ಅವನ ಹತ್ರ ಹೋಗುದು ನನಗೆ ಇಷ್ಟವಿಲ್ಲ ಅಣ್ಣ.
ಹಾಗೆಂದರೆ ಹೇಗೆ? ನೆಂಟಷ್ಟಕ್ಕೆ ಅಂದರೆ ಇದೆಲ್ಲ ಆಗಲೇಬೇಕಪ್ಪ.
ಹಾಗಾದರೆ ನಾನು ನಿಮ್ಮ ಜೊತೆ ಬರುತ್ತೇನೆ.
ಬೇಡ ತಮ್ಮಂದಿರಿ, ಬೇಡಿ. ನಾನೊಬ್ಬನೇ ಹೋಗಿ ವಿಚಾರಿಸಿಕೊಂಡು ಬರುತ್ತೇನೆ.
ರವಿ, ರವಿ, ನೀವು ಹೇಮಾಳನ್ನು ಪ್ರೀತಿಸಿದ ವಿಷಯ ಧನ್ಯರಿಗೆ ಗೊತ್ತಾಯ್ತಾ? ಅವರನ್ನು ರೂಮ್ದಲ್ಲಿ ಕೂಡ ಹಾಕಿದ್ದಾರೆ. ನಾಳೆ ಆ ಮಧುನ ಜೊತೆ ಮದುವೆ ಮಾಡುತ್ತಾರಂತೆ. ನೀನು ಅವನನ್ನು ಕಾಪಾಡಿ.
ನೀನೇನು ಹೆದರಬೇಡ ರವಿ, ನಾನು ಹೋಗಿ ಆ ಹೇಮಾಳನ್ನು ಕರಕೊಂಡು ಬರುತ್ತೇನೆ.
ನಾನು ಬರುತ್ತೇನೆ. ಆ ಸತ್ಯಜಿತ ಮಣಿ ಮೂರ್ಖ ಏನಾದ್ರು ಹೊಂಚ ಹಾಕಿರ್ತಾರೆ.
ಹೋಗಲೇಬೇಕು ಪ್ರವೀಣ, ನಾವೆಲ್ಲರೂ ಹೋಗಲೇಬೇಕು. ಅಂತ ಒಳ್ಳೆಯ ಹುಡುಗಿಯರನ್ನು ಆ ಕಟುಕರ ಕೈಯಲ್ಲಿ ಬಿಡಬಾರದು.
ಅಲ್ಲಿ ನಿಮಗೇನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮನ್ನ ಬಿಟ್ಟಿರುವ ಶಕ್ತಿ ನನ್ನಲ್ಲಿಲ್ಲಪ್ಪ. ನಾನು ಬರ್ತೇನೆ, ನಡೀರಿ, ಅಟ್ಟರು ಕೂಡಿ ಹೋಗೋಣ.
ನೀನು ಬರುವುದು ಬೇಡಣ್ಣ, ನೀನು ಅತ್ತಿಗೆ ಜೊತೆಯಲ್ಲಿ ಮನೆಯಲ್ಲಿ ಇರು. ನಾವು ಮೂರರು ಹೋಗಿ ಆ ಹೇಮಾಳನ್ನು ಕರ್ಕೊಂಡು ಬರುತ್ತೇವೆ. ಆ ಮೂರ್ಖನಿಗೆ ತಿದ್ದಿ ಬುದ್ಧಿ ಹೇಳಿ ಆ ಹೇಮಾಳನ್ನು ಕರ್ಕೊಂಡು ಬರುತ್ತೇವೆ.
ಅವರು ಮೊದಲೇ ರಾಕ್ಷಸರು, ಯಾವ ಕೆಲಸ ಮಾಡೋದಕ್ಕೂ ಹಿಂದಕ್ಕೆ ಸರಿಯುವುದಿಲ್ಲ. ಬಲವಂತ ಮಾಡೋದು ತಪ್ಪು ತಂದ್ಕೊಡ್ರೆ.
ಅವನು ನಮ್ಮ ಮಣ್ಣನ್ನು ಕಿತ್ತಕೊಳ್ಳಲಕ ಹೋರಾಡುತ್ತಿದ್ದಾನೆ. ನಾವು ಅವನ ಹೆಣ್ಣನ್ನು ತರಲಕ ಹೊಂಟಿದ್ದೇವೆ. ಇದರಲ್ಲಿ ತಪ್ಪೇನಿದೆ ಅಣ್ಣ? ಈಗಲೇ ಪ್ರಾರಂಭವಾಗಲಿ ಹೆಣ್ಣು ಮಣ್ಣಿನ ಯುದ್ಧ.
ಅಣ್ಣ, ನೀವೇನು ಹೆದರಬೇಡಿ. ನೀವು ನ್ಯಾಯವಾಗಿ ದುಡಿದು ಭೂಮಿ ತಾಯಿಯಲ್ಲಿ ಉಣಿಸಿ ತೆಣಿಸಿದ ರಕ್ತ ನಮ್ಮ ಮೈಯಲ್ಲಿ ಹರಿತಾ ಇದೆ. ಅಂದ ಮೇಲೆ ಆ ಸತ್ಯಜಿತನಲ್ಲ, ಇಂದ್ರ ಲೋಕದಲ್ಲಿ ಅಡಗಿರುವ ಆ ಸತ್ಯಜಿತನ ಬಂದ್ರು ಕೂಡ ನಮ್ಮನ್ನು ಏನು ಮಾಡೋದಕ್ಕಾಗುವುದಿಲ್ಲ.
ಅಣ್ಣ, ನಿಮ್ಮ ಆಶೀರ್ವಾದ ಐತಿ ಮಾಡಿ ಇದ್ದರೆ ಸಾಕು, ನಾವು ಹೋಗಿ ಬರುತ್ತೇವೆ.
ಈಗಲೇ ಊದಿ ಬಿಡ್ತು ಆ ಪ್ರೇಮದ ಯುದ್ಧದ ರಣಕಾಳಿ.
ಅಣ್ಣ ಅಣ್ಣ, ಬ್ರಹ್ಮ ವಿಷ್ಣು ಮಹೇಶ್ವರ, ನಾವು ಮೂರರು ಹೋಗಿ ಆ ಹೇಮಳನ್ನು ಕರಕೊಂಡು ಬಂದೇ ಬರುತ್ತೇವೆ. ಆವಾಗ ಶ್ರೀಮಂತ ಸತ್ಯಜಿತನಿಗೆ ತಿಳಿಯುವುದು ಈ ಶಿವಣ್ಣನ ತಮ್ಮರು ಎಂತ ಶಕ್ತಿಶಾಲಿರೆಂದು.
ಈ ಜಗಳಾಟದಲ್ಲಿ ಯಾರಿಗಾದರೂ ಏನಾರು ಆದರೆ ನಾನೇನು ಮಾಡಲಿ ತಮ್ಮಂದಿರೇ?
ಪ್ರೇಮವಿದ್ದದಲ್ಲಿ ತಮ್ಮ ಸತ್ತನೆಂದು ಸಂತೋಷ ಪಡವಣ್ಣ.
ಮಂಜು, ನೀನೇನೋ ಮಾತನಾಡ್ತಾ ಇದೀಯ ನೀನು?
ಅತ್ತಿಗೆ, ಸೈನಿಕನೊಬ್ಬನು ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದರೆ ಅವನು ನಮ್ಮ ದೇಶದ ಗಡಿ ಕಾಯುತ್ತಿರ್ತಾನೆ. ಅವನು ಯುದ್ಧಕ್ಕೂ ಹೋಗುವಾಗ ಮೇಗಿನ ಅಧಿಕಾರಿಗಳು ಅವನ ಹೊರದುಂಬಿಸಿ ಕಳಿಸುತ್ತಾರೆ. ಯಾಕಂದರೆ ಅವನು ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾನೆ. ಅದರಲ್ಲಿ ಸತ್ತರೆ ಅವಾಗ ವೀರ ಮರಣ ಅನ್ನುತ್ತಾರೆ. ಈಗ ನಾನು ಸತ್ತರೆ ತಮ್ಮನ ಸಲುವಾಗಿ ಪ್ರಾಣ ಬಿಟ್ಟ ಮಂಜು ಅನ್ನುತ್ತಾರೆ. ಅದೇ ನನಗ ಸಂತೋಷ ಅಣ್ಣ. ನನಗ ಆಶೀರ್ವಾದ ಮಾಡೋ ಅಣ್ಣ.
ಬೇಡಪ್ಪ ಬೇಡ, ನನ್ನ ಮಾತನ್ನು ಕೇಳು ತಮ್ಮಂದಿರೇ.
ರೀ, ನೀವು ಸುಮ್ಮನೆ ರೀ, ನೀವು ಹೋಗಿರಿ. ಆದ್ರೆ ಆ ರಾವಣದಲ್ಲಿ ಆಕೆ ನನ್ನ ಕೂಡ ಹಾಕಿದಳು. ಅವಳನ್ನು ಕರೆದುಕೊಂಡು ಬಾ ಅಂತ ನಾನು ನಿಮಗೆ ಆಜ್ಞೆ ಮಾಡಿ ಹೇಳ್ತಾ ಇದ್ದೇನಪ್ಪ ಮಹೇಂದ್ರ. ಈ ಮಾತು ಸತ್ಯ.
ಭೂಮಿ ಆಕಾಶ ಒಂದಾಗಲಿ,
ನೂರಾರು ಹೆಣಗಳ ಬೀಳಲಿ,
ರಕ್ತದ ಕಾವಲಿ ಹರಿಯಲಿ, ನಮ್ಮ ಪ್ರಾಣ ಪಕ್ಷಿಯಂತೆ ಹಾರಿ ಹೋಗಲಿ. ಆ ಶ್ರೀಮಂತನ ಜೀವ ತೆಗೆದಾದರೂ ಹೇಮಾಳನ್ನು ಕರಕೊಂಡೇ ಬರ್ತೇವೆ. ನಮಗ ಆಶೀರ್ವಾದ. ನಾವು ಹೋಗಿ ಬರುತ್ತೇವೆ. ನಡೆಯರೆ ಹೋಗೋಣ.
ಶಿವಚಂದ್ರರೇ ನಿನ್ನ ಕಣ್ಣುಗಳು ಮಿಂಚು ಸಿಡಿಲು ನಿನಗುಗಳು.
ಹೋಗಿ ಬರ್ರಿಯಪ್ಪ, ಪ್ರೇಮ ಯುದ್ಧದಲ್ಲಿ ನಿಮಗ ಜಯವಾಗಲಿ.
ಹೆಣ್ಣು ಮಣ್ಣನ್ನು ಗೆದ್ದುಕೊಂಡು ಬಂದೇ ಬರುತ್ತಾರೆ ನನ್ನ ಮೈದನರು. ಇದರಲ್ಲಿ ಅವರು ಜಯಶಾಲಿ ಆಗೇ ಆಗುತ್ತಾರೆ. ಏನಂತೀರಾ?